ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ನೋಡ್ಕೊಂಬರೋಣ. ಈ ಕಡೆ ಭಾಗ್ಯಳ ಮನೆಗೆ ಎಲ್ಲರೂ ಬಂದಿರ್ತಾರೆ, ಮದುವೆಗೆ ಮಾತುಕತೆಗೆ ಬರ್ತಾರೆ ಹುಡುಗನ ಕಡೆಯವರು ಅಂತ ಹೇಳಿ. ಆಗ ಸುನಂದ, ಸರಿ ಕಣಮ್ಮ ಎಲ್ಲರನ್ನೂ ಒಂದು ಕಡೆ ಕೂರಿಸು, ನಾನು ಹೋಗಿ ಕಾಫಿ ತಿಂಡಿ ಮಾಡ್ಕೊಂಬರ್ತೀನಿ, ಹಾಗೆ ಕೇಸರಿ ಬಾತ್ ಕೂಡ ಮಾಡಿಬಿಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಬೇಡಮ್ಮ ಒಂದು ನಿಮಿಷ ನಿಂತ್ಕೋ, ಇವತ್ತು ನೀನೇನು ಕೇಸರಿ ಬಾತೆಲ್ಲ ಮಾಡೋದೇನು ಬೇಡ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಏನು ಭಾಗ್ಯ, ಯಾಕೆ ಈ ಥರ ಹೇಳ್ತಾ ಇದೀಯಾ, ಯಾಕೆ ಮಾಡಬಾರ್ದು ಅಂತೇಳಿ ಕೇಳಿದ ತಕ್ಷಣ, ಇವತ್ತಿನೆಲ್ಲ ಕೆಲಸನೂ ಪೂಜೆನೇ ಮಾಡ್ತಾಳೆ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಯಾಕೆ ಅವಳೇನಕ್ಕೆ ಮಾಡಬೇಕು, ಅವಳಿಗೇನು ಬರುತ್ತೆ ಅಡುಗೆ ತಿಂಡಿ ಎಲ್ಲ ಮಾಡೋದಕ್ಕೆ ಅಂತ ಹೇಳಿದ ತಕ್ಷಣ ಅದೆಲ್ಲ ಗೊತ್ತಿಲ್ಲ, ಅವಳಿಗೆ ಹೇಗೆ ಬರುತ್ತೋ ಹಾಗೆ ಮಾಡಲಿ ಅಂತೇಳಿ ಹೇಳ್ತಿರ್ತಾಳೆ. ಅದಕ್ಕೆ ಸುನಂದ, ಯಾಕೆ ಈ ಥರ ಎಲ್ಲ ಆಡ್ತಾ ಇದೀಯಾ, ನಿನಗೆ ನಿಂಗೇನು ಬುದ್ಧಿ ಬೇಡವಾ ಅಂತೇಳಿ ಹೇಳಿದ ತಕ್ಷಣ, ನೋಡಮ್ಮ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಇವತ್ತಿನೆಲ್ಲ ಕೆಲಸ ಅವಳೇ ಮಾಡಬೇಕು ಆಯಿತಾ ಅಂತೇಳಿ ಹೇಳ್ತಾಳೆ. ಆಮೇಲೆ ಈ ಕಡೆ ಅವನು ತಾಂಡವು ಮತ್ತು ಶ್ರೇಷ್ಠ ಇಬ್ಬರು ಈ ಕಡೆ ಕೂತ್ಕೊಂಡಿರ್ತಾರೆ. ಅವನು ತುಂಬ ಕೋಪ ಮಾಡಿಕೊಂಡು ನೆಲಕ್ಕೆಲ್ಲ ಗುದ್ಕೊಂಡು ಹೆಂಗೆಂಗೋ ಆಡ್ತಿರ್ತಾನೆ. ಆಗ ಅದನ್ನು ನೋಡಿಬಿಟ್ಟು ಶ್ರೇಷ್ಠ, ಏಯ್ ತಾಂಡವ್, ಸಮಾಧಾನ ಮಾಡ್ಕೊ, ಯಾಕೆ ಈ ಥರ ಆಡ್ತಾ ಇದೀಯಾ ಅಂತೇಳಿ, ನಿನ್ನ ಕೆಲಸ ಸಿಕ್ಕಿದ್ದೇ ಸಿಕ್ಕಿದ್ದು, ವಾಪಸ್ ಬಂದ ತಕ್ಷಣ ನೀನು ಬಿಹೇವಿಯರೇ ಚೇಂಜ್ ಮಾಡಿದ್ಯಾ, ನೀನು ಲಿಮಿಟ್ ಕ್ರಾಸ್ ಮಾಡ್ತಿದ್ಯಾ, ನಿಲ್ಲಿಸು ಅಂತ ಹೇಳಿ ಹೇಳಿದ ತಕ್ಷಣ ಅವನು ಮತ್ತೆ, ಏಯ್ ನಾನು ಏನಕ್ಕೆ ಹಿಂಗೆ ಆಡ್ತೀಯ, ನಿನ್ಗೆ ಅಷ್ಟು ಗೊತ್ತಾಗ್ತಿಲ್ವಾ, ಹಾಂ ಇದೆಲ್ಲಕ್ಕೆ ಕಾರಣ ಆ ಎಮ್ಮೆ ಭಾಗ್ಯ ಭಾಗ್ಯ ಭಾಗ್ಯ, ನನಗೆ ನೋಡು ಅವಳಿಂದ ನನಗೆ ಇಷ್ಟೆಲ್ಲ ಆಗಿದ್ದು, ನನಗೆ ಎಷ್ಟು ಇರಿಟೇಟ್ ಮಾಡಿದಾಳೆ ಅವಳು, ನನಗಂತೂ ಅವಳಿಗೆ ಕೆಲಸ ಕೊಡಿಸಿದ್ದು ಈಗ ಸಿಗೋದಕ್ಕೆ ಅವಳೇ ಕಾರಣ ಅಂಥೇಳಿ ಕಿರ್ಚ್ಕೊತಾ ಇರ್ತಾನೆ. ಅದಕ್ಕೆ ಅವಳೇ ಬಾಸ್ ಹತ್ರ ಹೋಗಿ ಇವ್ರುಗಳ ಕೆಲಸ ಕೊಡಿ ಅಂತ ಬೇಡ್ಕೊಂಡಿರೋದು, ನನಗೆ ಅವಳು ಹಾಕಿರೋ ಭಿಕ್ಷೆ ಅಂಥೇಳಿ ಅವನು ಜೋರಾಗಿ ಕಿರ್ಚ್ತಾ ಇರ್ತಾನೆ. ಅದಕ್ಕೆ ಅಲ್ಲ ತಾಂಡವ್, ಅವಳೇನು ಬಂದಿನ ಹತ್ರ ಹೇಳಿದ್ಲ ಇವಾಗ ಅಂತ ಹೇಳಿದರೆ, ಹೌದು ನನಗೆ ಗೊತ್ತು, ನಾನು ಯಾರ ಮುಂದೆನೂ ಸೋಲ್ಬಾರ್ದು ಅಂತೇಳಿ ಅವಳೇ ಹಾಗೆಲ್ಲ ಮಾಡಿದಾಳೆ, ಹಾಂ ನನಗೆ ನಾನು ಯಾರಿಂದ ದೂರ ಉಳಿಬೇಕು ಅಂತ ಅಂದ್ಕೊಂಡಿದ್ನೋ ನಾನು ಅವರಿಂದನೇ ಈ ಥರ ಸಹಾಯ ಪಡ್ಕೊಳ್ಳೋ ಥರ ಆಗೋಯ್ತು, ನನಗೆ ಪದೇ ಪದೇ ಅದಕ್ಕೆ ಅವಳು ಪನಿಷ್ಮೆಂಟ್ ಕೊಡ್ತಾನೆ ಇದ್ದಾಳೆ, ನಾನಂತೂ ಅವಳನ್ನು ಸುಮ್ಮನೆ ಬಿಡಲ್ಲ ಅಂತೇಳಿ ಕೂಗ್ತಾನೆ ಇರ್ತಾನೆ. ಆ ಭಾಗ್ಯ ನನಗೆ ಕೆಲಸ ಕೊಡೋ ರೇಂಜಿಗೆ ಬೆಳೆದ್ಬಿಟ್ಲಾ, ಹಾಂ ಅದೇಗೆ ಸಾಧ್ಯ, ಅವಳು ನನ್ನ ಮುಂದೆನೇ ಇದ್ದಿದ್ದು, ಅವಳು ಬರೀ ಕ್ಯಾಂಟೀನ್ ಕೆಲಸ ಮಾಡ್ಕೊಂಡಿರೋ ಎಮ್ಮೆ ಅವಳು, ಅಂಥವಳು ನನಗೆ ಕೆಲಸ ಕೊಡ್ತಾಳ, ಹಾಂ ನನ್ನ ರೇಂಜ್ ಏನು ಅವಳ ರೇಂಜ್ ಏನು ಅಂತೇಳಿ ಅವನು ಕಿರಿಚ್ತಾ ಇರ್ತಾನೆ. ಅಲ್ಲ ಕಣೋ ತಾಂಡವ್, ತಲೆ ಕೆಡಿಸ್ಕೊಬೇಡ ಇರು, ಇದು ನಿನ್ನೆ ಅವಳಿಂದ ನಿಂಗೇನು ಸಿಕ್ಕಿರೋ ಕೆಲಸ ಏನಲ್ವಲ್ಲ ಇದು, ಯಾಕೆ ಅಂದರೆ ಇದು ನೀನು ನಿನ್ನ ಟ್ಯಾಲೆಂಟಿಂದ ಪಡ್ಕೊಂಡಿರೋದು ಈ ಕೆಲಸ ಎಲ್ಲನೂ, ನೀನು ಅವಳ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯಾ ಅಂತ ಹೇಳಿದ ತಕ್ಷಣ, ಇಲ್ಲ ಶ್ರೇಷ್ಠ ನಿನ್ಗೆ ಗೊತ್ತಾಗಲ್ಲ, ಸುಮ್ಮನೆ ಇರು, ನನಗೆ ಪದೇ ಪದೇ ಅವಳು ಮುಖದಲ್ಲಿ ಸ್ಮೈಲ್ ಮಾಡಿ ನನಗೆ ಅವಮಾನ ಮಾಡ್ತಾನೆ ಇರ್ತಾಳೆ, ನಾನು ಅವಳಿಗೆ ಸರಿಯಾಗಿ ಹೇಳ್ಕೊಳ್ಳೋ ನಂಗೆ ಸಮಾಧಾನ ಇಲ್ಲ ಅಂತೇಳಿ ಮತ್ತೆ ಹೇಳ್ತಿರ್ತಾನೆ. ಅವಳು ತಲೆ ಎತ್ಕೊಂಡು ಎಲ್ಲೂ ಓಡಾಡಬಾರ್ದು, ಹಾಗೆ ಮಾಡ್ತೀನಿ ಅವಳಿಗೆ, ಅವಳು ನೋಡು ಹೇಗೆ ಮಾಡ್ತೀನಿ ಅಂತೇಳಿ ಜೋರಾಗಿ ಕಿರಿಚ್ಕೊಂಡು ಅವಳ ಬಗ್ಗೆ ಸೇಡ್ ತೀರಿಸ್ಕೋಬೇಕು ಅಂತೇಳಿ ಹೇಳ್ತಾನೆ ಇರ್ತಾನೆ.
ಅದಕ್ಕೆ ಶ್ರೇಷ್ಠನು ಏನು ಮಾತಾಡೋಕ್ಕಾಗಲ್ಲ, ಸುಮ್ಮನೆ ಕೂತಿರ್ತಾಳೆ. I hate ಹರ್ ಅಂಥೇಳಿ ಜೋರಾಗಿ ಕೀಚ್ಕೊಂಡು ಬೈತಾನೆ ಇರ್ತಾನೆ. ಆಮೇಲೆ ಈ ಕಡೆ ಪೂಜೆಗೆ ನೀನೇ ಹೋಗಿ ಕೇಸರಿ ಬಾತು ಎಲ್ಲ ಮಾಡಬೇಕು ಅಂತೇಳಿ ಭಾಗ್ಯ ಆರ್ಡರ್ ಮಾಡಿರ್ತಾಳೆ. ಸರಿ, ಅವಳು ಅಡುಗೆ ಮನೆಗೆ ಹೋಗಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಆ ಕಡೆ ಸುಂದ್ರಿ ಹೋಗ್ಬಿಟ್ಟು, ಏನಮ್ಮ ಇದು ಪೂಜಾ, ಏನಾದರೂ ಮನೆ ಕಟ್ಟೋದಕ್ಕೆ ಕಾಂಟ್ರಾಕ್ಟ್ ತೊಗೊಂಬಿಟ್ಟಿದ್ಯಾ ಹೇಗೆ ಅಂತೇಳಿ ರೇಗಿಸ್ತಾ ಇರ್ತಾಳೆ. ಕಾಂಟ್ರಾಕ್ಟಾ ಏನು ಅಂದ ತಕ್ಷಣ, ಅಲ್ಲ ಒಂದು ಕಡೆ ಕೇಸರಿ ಬಾತು, ಒಂದು ಕಡೆ ಉಪ್ಪಿಟ್ಟು, ಇದು ಕಾಂಕ್ರೀಟ್ ಥರ ರೆಡಿ ಆಗ್ತಾ ಇದೆ ಅಂತೇಳಿ ರೇಗಿಸ್ತಾ ಇರ್ತಾಳೆ. ಅದಕ್ಕೆ ನೋಡು, ನಾನು ಇಷ್ಟು ಕಷ್ಟಪಟ್ಟು ಎಲ್ಲ ಮಾಡ್ತಿದ್ದೀನಿ, ನೀನು ಬಂದು ರೇಗಿಸ್ಬೇಡ ನೀನು ಅಂತೇಳಿ ಪೂಜಾ ಬೈತಾಳೆ. ಅದಕ್ಕೆ ಆ ಕಡೆ ಭಾಗ್ಯ ಬಂದ್ಬಿಟ್ಟು, ಏನಮ್ಮ ಅಡುಗೆ ಕೆಲಸ ಎಲ್ಲ ಹೇಗೆ ನಡೀತಾ ಇದೆ ಹೇಳಿ ಅಂತ ಹೇಳಿದ ತಕ್ಷಣ, ನೋಡು ಬಾಯಿಲಿ ಭಾಗ್ಯ, ಇವಳು ನಳಪಾಕನೇ ಮಾಡಿಟ್ಟಿದ್ದಾಳೆ ನಿಮ್ಮ ತಂಗಿ ಪೂಜಾ ಅಂತ ಹೇಳಬೇಕಾದ್ರೆ, ಸುಂದ್ರಿ ಯಾಕೆ ರೇಗಿಸ್ತೀಯ, ಅವಳು ಕಷ್ಟಪಟ್ಟು ನೋಡು ಎಷ್ಟೋ ಮಾಡಿದಾಳೆ ತಾನೆ, ಬಿಡು ಆಯಿತು, ಈ ಸರಿ ಬಾ ಇವಾಗ ರೆಡಿಯಾಗುವಂತೆ ಅಂತ ಹೇಳೋ ಅಷ್ಟರಲ್ಲಿ ಅವರು ಕುಸುಮ ಬಂದ್ಬಿಟ್ಟು, ಏನು ಭಾಗ್ಯ ಏನು ಮಾಡ್ತಾ ನಿಂತಿದ್ಯಾ, ನಡಿ ಬೇಗ, ಅವರು ಪುರೋಹಿತ ಅಂತ ಆವಾಗಲೇ ಕಾಲ್ ಮಾಡಿದರು, ಅವರು ಹೊರಟಿದಾರಂತೆ ಬರೋದಕ್ಕೆ, ನಡಿ ಬೇಗ ಹೊರಡೋಣ, ಕರ್ಕೊಂಬ ಅವಳನ್ನ ಅಂತ ಹೇಳಿದ ತಕ್ಷಣ, ಇಲ್ಲ ಅತ್ತೆ ಇವಾಗ ರೆಡಿ ಮಾಡಿಬಿಡ್ತೇನೆ ಇರಿ ಅಂತ ಹೇಳ್ತಾರೆ. ಆಗ ಅವರು ಹೊರಗಡೆ ಬಂದ ತಕ್ಷಣ ಅವರು ಕುಸುಮ ಜೊತೆಗೆ ಆ ಸುನಂದ ಕೂಡ ಬರ್ತಾರೆ. ಬಂದ ತಕ್ಷಣ, ಈ ಭಾಗ್ಯ ಏನೇ ಮಾಡ್ತಾ ಇದೀಯಾ, ಬೇಡ ಕಣೆ, ಅವಳಿಗೇನು ಮಾಡೋಕ್ಕೆ ಬರಲ್ಲ, ನಾನು ಏನಾದ್ರು ಬೇರೆ ಮಾಡ್ಕೊಡ್ತೀನಿ ಇರು ಅಂತ ಅಡುಗೆ ಮನೆಗೆ ಬರೋಕ್ಕೆ ಬರ್ತಾರೆ. ನೋಡಮ್ಮ, ನೀನು ಅಡುಗೆ ಮನೆಗೆ ಬರೋಕ್ಕೆ ಕೂಡ್ದು, ಈ ಕೆಲಸ ಏನಿದ್ರು ಅವಳು ಇದನ್ನೇ ಮಾಡಿ ಇದನ್ನೇ ಕೊಡ್ಬೇಕು ನಾವು ಅವ್ರಿಗೆಲ್ಲ ಅಂತ ಹೇಳಿದ ತಕ್ಷಣ, ಏನಾಗಿದೆ ನಿನಗೆ ಹುಚ್ಚುಚ್ಚಾಗೆಲ್ಲ ಆಡ್ತಾ ಇದೆಯಲ್ಲ, ಅವಳಿಗೆ ಏನು ಮಾಡೋಕ್ಕೆ ಬರಲ್ಲ ಅಂತ ಗೊತ್ತಿದ್ರು ಇದೆಲ್ಲ ಮಾಡಿಸ್ತಾ ಇದೀಯ ಅವಳ ಕೈನಲ್ಲಿ ಅಂತೇಳಿ ಬೈತಿರ್ತಾರೆ. ಸರಿ ಬಿಡು ಆಯಿತು, ರೆಡಿ ಮಾಡಬೇಕು, ಅವಳು ಕರ್ಕೊಂಡು ಹೊರ್ಟೋಗ್ತಾಳೆ ಪೂಜೆನ. ಆಮೇಲೆ ಅವರು ಸುನಂದ ಹೋಗಿ ಕುಸುಮ ಹತ್ರ ಹೇಳ್ತಾರೆ, ನೀವಾದರೂ ನಿಮ್ಮ ಸೊಸೆಗೆ ಸ್ವಲ್ಪ ಬುದ್ಧಿ ಹೇಳಬಾರ್ದಾ, ಈ ಥರ ಎಲ್ಲ ಯಾಕೆ ಮಾಡ್ತಿದ್ದಾಳೆ ಸ್ವಲ್ಪ ಕೇಳಿ ಅಂತ ಹೇಳಿದ ತಕ್ಷಣ, ನೋಡಿ ನನಗೆ ನಿಮಗಿಂತ 10 ಪಟ್ಟು ನಾನು ಚೆನ್ನಾಗಿ ನನ್ನ ಸೊಸೆ ಅರ್ಥ ಮಾಡ್ಕೊಂಡಿದ್ದೀನಿ, ನನಗೆ ಗೊತ್ತು ಅವಳು ಏನೇ ಮಾಡೋಕ್ಕೆ ಹೋದರೂ ಅದರಿಂದ ಒಳ್ಳೆಯ ಉದ್ದೇಶ ಇದ್ದೇ ಇರುತ್ತೆ, ಅವಳೇನೇ ಹೇಳಿದ್ರು ಅದಕ್ಕೆ ನಿರ್ಧಾರ ನನ್ನ ಒಪ್ಪಿಗೆ ಇದೆ ಅಂತ ಹೇಳಿ ಅವರಿಬ್ಬರು ಬರ್ತಾರೆ. ಈ ಕಡೆ ಭಾಗ್ಯ ಪೂಜೆಗಳನ್ನ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿಬಿಟ್ಟು ರೆಡಿ ಮಾಡಿರ್ತಾಳೆ. ಆಗ ಅವಳಿಗೆ ಹೇಳ್ತಾಳೆ, ಅಕ್ಕ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಕೇಳಿದ ತಕ್ಷಣ, ಹೌದು ಪೂಜಾ ನಾನು ತುಂಬ ಚೆನ್ನಾಗಿ ಕಾಣ್ತಿದ್ದೆ, ರಾಜ್ಕುಮಾರಿ ಥರ ಕಾಣಿಸ್ತಾ ಇದೆಯಾ ಕಣೆ ಅಂತೇಳಿ ಅವಳಿಗೆ ಹೊಗಳ್ತಾ ಇರ್ತಾಳೆ. ಆಮೇಲೆ ಈ ಕಡೆ ಅವಳು ಹೇಳ್ತಾಳೆ, ಪೂಜಾ ನನಗೆ ಸ್ವಲ್ಪ ಮಾತಾಡಬೇಕಾಗಿತ್ತು ಅಂತ ಹೇಳಿದ ತಕ್ಷಣ, ಹಾಂ ಆಯಿತು ಹೇಳಕ್ಕ ಅಂತ ಹೇಳಿ ಹೇಳ್ತಾಳೆ. ನೋಡು, ಯಾವುದೇ ಮುಚ್ಚು ಮರೆಯದೆ ನನಗೆ ಎಲ್ಲ ಪ್ರಶ್ನೆಗೂ ನೀನು ಉತ್ತರ ಕೊಡಬೇಕು ಅಂತ ಹೇಳಿ ಕೇಳಿದ ತಕ್ಷಣ, ಆಯ್ತಕ್ಕ ನಾನು ಕೊಡ್ತೀನಿ ಹೇಳು ಅಂತ ಕೇಳೋಷ್ಟರಲ್ಲಿ ಅವರು ಸುನಂದ ಬಂದು ಬಾ ಪೂಜಾ ಅಂತ ಕರೆದ್ಬಿಡ್ತಾರೆ. ಆಗ ಅವಳು ಹೊರ್ಟೋಗ್ತಾಳೆ, ಬಂದೆ ಅಮ್ಮ ಅಂತೇಳಿ ಅವಳು ಏನೇ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ ಅದನ್ನು ಕೇಳೋದಕ್ಕೆ ಆಗಲ್ಲ. ಆಮೇಲೆ ಪೂಜಾ ಹೊರಗಡೆ ಬಂದ ತಕ್ಷಣ ನೋಡಿ ಎಲ್ರಿಗೂ ತುಂಬ ಸಂತೋಷ ಆಗುತ್ತೆ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆಯಾ ಅಲಂಕಾರ ಮಾಡ್ಕೊಂಡಿರೋದಕ್ಕೆ ಅಂತೆಲ್ಲ ನೋಡಿ ಅವಳನ್ನು ಖುಷಿ ಪಡ್ತಾರೆ. ಆಗ ತನ್ವಿ, ಆ ಅಕ್ಕ ಇವತ್ತು ನೋಡ್ಕೊ ಬರೋಕ್ಕೆ, ಇವಾಗ ನೋಡೋಕೆ ಬರೋ ಗಂಡು ನೀನು ನೋಡಿದ ತಕ್ಷಣ ಫುಲ್ ಫಿದಾ ಆಗ್ಬಿಡ್ತಾರೆ ಅಂತ ಹೇಳಿದ ತಕ್ಷಣ ಕುಸುಮ, ಏ ತನ್ವಿ ಸುಮ್ಮನೆ ಇರು, ಆ ಥರ ಎಲ್ಲ ಮಾತಾಡ್ತಾರಾ ಅಂತೇಳಿ ಹೇಳ್ತಾರೆ. ಆಗ ಪೂಜಾ ಅವ್ರ ತಂದೆ ಬಂದು, ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಮಗಳೇ ನೋಡೋಕ್ಕೆ ನೀನು ಅಂತೇಳಿ ಅವಳಿಗೆ ಹೊಗಳ್ತಾ ಇರ್ತಾರೆ. ಅಷ್ಟರಲ್ಲಿ ಭಾಗ್ಯ ಅಲ್ಲಿಗೆ ಬಂದು, ನೋಡು ಪೂಜಾ, ನನಗೆ ಸ್ವಲ್ಪ ಮಾತಾಡಬೇಕು, ಸ್ವಲ್ಪ ಹೊರಗಡೆ ಬಾ ಅಂತ ಹೇಳಿದ ತಕ್ಷಣ ಈ ಕಡೆ ಸುನಂದ, ಏ ಏನೇನು ಬುದ್ಧಿ ಬೇಡವಾ, ಈಗ ಆಚೆ ಕರ್ಕೊಂಡು ಹೋಗ್ತಿದ್ದೀಯ ಅವಳನ್ನ, ಈಗ ಗಂಡಿನ ಕಡೆಯವ್ರು ಬರೋ ಹೊತ್ತಾಯಿತ್ತು, ಈಗ ಆಚೆ ಹೋಗ್ಬಿಟ್ಟು ಏನು ಮಾತಾಡಬೇಕು, ಏನೇ ಇದ್ರು ಇಲ್ಲೇ ಮಾತಾಡೋ ನೀನು ಅಂತೇಳಿ ಬೈತಾರೆ. ಇಲ್ಲ ಅಮ್ಮ, ನಾನು ಅವಳ ಹತ್ರ ಪರ್ಸ್ನಲಾಗಿ ಮಾತಾಡಬೇಕು, ನಾವಿಬ್ಬರೇ ಇರಬೇಕು, ನಾನು ಆಚೆ ಹೋಗಿ ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳಿದ ತಕ್ಷಣ, ನೋಡು ಆಚೆ ಕರ್ಕೊಂಡು ಹೋಗ್ತಿದ್ದೀಯ, ಈಗ ಬರೋ ಹೊತ್ತಾಯಿತು, ನಿಂಗೆ ಅರ್ಥ ಆಗ್ತಿಲ್ವಾ ಹೇಳಿದ್ರೆ ಅಂತ ಹೇಳಿ ಹೇಳಿದ ತಕ್ಷಣ, ಇಲ್ಲ ಒಂದು ನಿಮಿಷ ಇರು ಅಂತೇಳಿ ಆಚೆ ಕರ್ಕೊಂಡು ಹೋಗ್ತಿರ್ತಾಳೆ. ಏಯ್ ನಿಂತ್ಕೊಳ್ಳೆ ನಿಂತ್ಕೊಳ್ಳೆ ಅಂತ ಅವ್ರು ಕಿರಿಸ್ತಾ ಇರ್ತಾರೆ. ಇವ್ರು ಹೊರಗಡೆ ಬಂದ್ಬಿಟ್ಟು ಅವಳು ಪೂಜಾ ಮತ್ತು ಭಾಗ್ಯ ಹೊರಗಡೆ ಬರ್ತಾರೆ. ಬಂದ ತಕ್ಷಣ ಏನು ಹೇಳಕ್ಕ ಅಂತ ಹೇಳಿ ಹೇಳಿದ ತಕ್ಷಣ, ನೋಡು ನನಗೆ ನಾಲ್ಕೈದು ಪ್ರಶ್ನೆಗಳನ್ನ ಕೇಳ್ತೀನಿ, ನನಗೆ ನೇರವಾಗಿ ಉತ್ತರ ಕೊಡಬೇಕು, ಯಾವುದೇ ಮುಚ್ಚು ಮರೆ ಮಾಡಬೇಡ ಪೂಜಾ ಅಂತ ಹೇಳಿದ ತಕ್ಷಣ, ಹೌದಕ್ಕ ಕೇಳು ಅಂತ ಹೇಳ್ತಾರೆ. ಅದಕ್ಕೆ ನಾನು ಫಸ್ಟು ಆವಾಗಲೇ ಅವಳ ಹತ್ರನೂ ಹಿಂಗೆ ಕೇಳಿದ್ದೆ, ಅದಕ್ಕೆ ನೀನು ಇಲ್ಲೇ ಕರ್ಕೊಂಬಂದಿದ್ದೀನಿ ಅಂತ ಹೇಳಿದ ತಕ್ಷಣ, ಹೌದಕ್ಕ ಇದಿನ್ನೂ ನೋಡೋಕೆ ಬಂದಿರೋ ಶಾಸ್ತ್ರ ಅಲ್ವಾ, ಇನ್ನೂ ಮದುವೆ ಏನು ಫಿಕ್ಸ್ ಆಗಿಲ್ವಲ್ಲ ಅಂತ ಹೇಳಿದ ತಕ್ಷಣ, ನೋಡು ಅದೆಲ್ಲ ಗೊತ್ತಿಲ್ಲ ನನಗೆ, ಇವಾಗಲೇ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಕು ಅಂತ ಹೇಳಿದ ತಕ್ಷಣ, ಆಯ್ತಕ್ಕ ಕೇಳು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಇವಾಗ ನಿನಗೆ ಹುಡುಗ ಇಷ್ಟ ಆಗಿದ್ದಾನ ಪೂಜಾ ಅಂತ ಕೇಳಿದ ತಕ್ಷಣ, ಹೌದು ನನಗೆ ಇಷ್ಟ ಆಗಿದ್ದಾನೆ ಅಂತ ಕೇಳ್ತಾರೆ. ಯಾಕೆ ಅಂತ ನೋಡೋಕ್ಕೆ ತುಂಬ ಲಕ್ಷಣವಾಗಿದ್ದಾರೆ, ಕೈ ತುಂಬ ಸಂಬಳ ತಗೋತಾರೆ, ಆಮೇಲೆ ಒಳ್ಳೆ ಮನೆ ಇದೆ, ಅದಕ್ಕಿಂತ ಇನ್ನೇನು ಬೇಕು ಅಂತ ಹೇಳಿ ಕೇಳಿದ ತಕ್ಷಣ, ಸರಿ ಒಂದು ಕೆಲಸ ಮಾಡು, ಇವಾಗ ಹೋಗಿ ಈ ಸೀರೆ ಬದಲಾಯಿಸ್ಕೊಂಡು ನಾವು ಮನೆಯಿಂದ ಹಾಕೊಂಬಂದು ಬಟ್ಟೆ ಹಾಕ್ಕೊಂಡು ರೆಡಿ ಆಗಿಬಿಡು ಅಂತ ಹೇಳಿದ ತಕ್ಷಣ, ಅಕ್ಕ ಯಾಕೆ ಯಾಕೆ ಏನಾಯಿತು ಹೇಳು, ಹೇಳ್ಬಿಟ್ಟಾದ್ರೂ ಹೋಗಕ್ಕ ಅಂತ ಹೇಳಿ ಹೇಳ್ತಾಳೆ. ಆಗ ಅವಳೇನು ಉತ್ತರ ಕೊಡಲ್ಲ. ಅಲ್ಲಿ ಮನೆ ಒಳಗೆ ಬಂದ ತಕ್ಷಣ, ಯಾಕೆ ಏನಕ್ಕೆ ಹೇಳ್ದೆ ಅವಳಗೆ ನೀನು ಅಂತೇಳಿ ಸುನಂದ ಕೇಳಿದ ತಕ್ಷಣ, ನೋಡಮ್ಮ ನಮಗೆ ಯಾವುದೇ ಇವಾಗ ಹುಡುಗನ ಯಾವುದೇ ಕಾರ್ಯಕ್ರಮ ಇಟ್ಕೊಳ್ಳೋಕ್ಕಾಗಲ್ಲ, ನಾವೀಗ ಮನೆಗೆ ಹೊರಡ್ತಾ ಇದ್ದೀವಿ ಅಷ್ಟೇ ನಡಿ ಅಂತೇಳಿ ಹೇಳಿದ ತಕ್ಷಣ, ಇವಳಿಗೇನೇ ಬಂದಿದ್ದೆ, ಏನಕ್ಕೆ ಹಿಂಗಾಡ್ತಾ ಇದೀಯಾ, ಬೆಳಿಗ್ಗೆನೇ ವಿಚಿತ್ರವಾಗಿ ಆಡ್ತಾ ಇದೀಯಾ, ಪದೇ ಪದೇ ಏನಾದರೂ ಒಂದು ಹೇಳ್ತಾನೆ ಇದೆಯಾ, ಅವಳ ಥರ ಏನಕ್ಕೆ ಕೆಡ್ಸ್ಬಿಟ್ಟು ಬಂದಿದ್ಯಾ ನೀನು ಇವಾಗ ಅಂತೇಳಿ ಸುನಂದ ಬೈತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಪೂಜಾನು ಬರ್ತಾಳೆ. ಆಮೇಲೆ ಎಲ್ರಿಗೂ ಶಾಕ್ ಆಗುತ್ತೆ, ಯಾಕೆ ಇವಳು ಮದುವೆಗೆ ಈ ಥರ ಹುಡುಗ ನೋಡೋಕೆ ಬರೋದು ನಿಲ್ಲಿಸ್ಬೇಕು ಅಂತ ಅಂದ್ಕೊಂಡಿದ್ದಾಳೆ ಅಂತ ಕೇಳ್ಬಿಟ್ಟು ಸುನಂದನು, ಯಾಕಮ್ಮ ಭಾಗ್ಯ ಏನಾಯಿತು ಅಂತ ಕೇಳ್ತಾರೆ. ಆ ಕಡೆ ಸುಂದ್ರಿನೂ ಕೂಡ ಅದೇ ಥರ ಕೇಳ್ತಿರ್ತಾಳೆ. ನೋಡಮ್ಮ ಇವಳಿಗೆ ಮದುವೆ ಮಾಡಿಸೋದಕ್ಕೆ ಯಾವ ಮೆಚುರಿಟಿನೂ ಬಂದಿಲ್ಲ ಇವಳಿಗೆ ಅಂತ ಹೇಳಿದ ತಕ್ಷಣ, ಮೆಚುರಿಟಿ ಏನೇ ಬರಬೇಕು ಅವಳಿಗೆ, ಅವಳೇನು ಹೇಳ್ಬಾರ್ದು ಹೇಳೋದ್ಲು ಇವಾಗ ಅಂತ ಹೇಳಿದ ತಕ್ಷಣ, ನೋಡು ಇವಳಿಗೆ ಹುಡುಗ ಏನಕ್ಕೆ ಇಷ್ಟ ಆದ ಅಂತ ಕೇಳಿದ್ರೆ, ಇರೋಕ್ಕೆ ಒಳ್ಳೆ ಮನೆ ಇದೆ, ಒಳ್ಳೆ ಕೈ ತುಂಬ ಸಂಬಳ ಕೊಡ್ತಾರೆ, ಸಂಬಳ ತಗೋತಾರೆ ಅವರು, ಆಮೇಲೆ ನೋಡೋಕೆ ಲಕ್ಷಣವಾಗಿದ್ದಾರೆ ಅಂತ ಹೇಳ್ತಾಳೆ ಅಂತ ಹೇಳಿದ ತಕ್ಷಣ, ಹೌದು ಅದಕ್ಕಿಂತ ಮತ್ತೆ ಇನ್ನೇನಮ್ಮ ಬೇಕು ನಿನಗೆ ಅಂತೇಳಿ ಸುನಂದ ಬೈತಾರೆ. ಅದಕ್ಕೆ ಏನಮ್ಮ ನೀನು ಈ ಥರನೇ ಮಾತಾಡ್ತಾ ಇದ್ದೀಯ ಅವಳ ಥರನೇ, ನಿಂಗೂ ಅರ್ಥ ಆಗೋದು ಬೇಡವಾ ಅಂತ ಹೇಳಿದ ತಕ್ಷಣ, ನೋಡಮ್ಮ ಮದುವೆ ಅನ್ನೋದು ಇವಾಗ ಈ ಸೌಂದರ್ಯ ಅನ್ನೋದು ಇವತ್ತಿರುತ್ತೆ ನಾಳೆ ಹೋಗುತ್ತೆ ಪೂಜಾ, ಅರ್ಥ ಮಾಡ್ಕೊ ನಾನು ಏನಂತ ಹೇಳ್ತಿದ್ದೀನಿ ಅಂತ. ನೀನು ಜೀವನ ಪೂರ್ತಿ ಅವ್ರ ಜೊತೆ ಹೊಂದ್ಕೊಂಡು ಹೋಗಬೇಕು, ಅವ್ರು ನಿನಗೆ ಪ್ರೀತಿಯಿಂದ ನೋಡ್ಕೋಬೇಕು, ಕಾಳಜಿ ಮಾಡಬೇಕು, ಇದೆಲ್ಲ ಇರಬೇಕು ಪೂಜಾ. ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಈ ದುಡ್ಡು ಐಶ್ವರ್ಯ ಎಲ್ಲ ನಮಗೆ ಎರಡನೇ ಆಯ್ಕೆ ಆಗಿರಬೇಕು ಯಾವತ್ತೂ ನಮ್ಮ ಜೀವನದಲ್ಲಿ. ಅದನ್ನು ತಲೆಯಿಂದ ಫಸ್ಟ್ ತೆಗೆದಾಕು, ನಾನು ಅದಕ್ಕೋಸ್ಕರ ಇದನ್ನೆಲ್ಲ ನಿನಗೆ ನಿನ್ನ ಜೀವನಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದ ತಕ್ಷಣ, ಇವಳು ಮತ್ತೆ ಬೈಯೋದಕ್ಕೆ ಶುರು ಮಾಡ್ತಾಳೆ ಸುನಂದ. ಇವಳ್ದು ಯಾವಾಗಿದ್ರು ಇದು ಏನಾದರೂ ಒಂದು ಕಿರಿಕ್ ಮಾಡ್ತಾನೆ ಇರ್ತಾಳೆ ಇವಳು ವಿಷಯಕ್ಕೆ, ಅಂದರೆ ಅವಳು ಮದುವೆ ಆಗೋದು ನಂಗೆ ಇಷ್ಟ ಇಲ್ವೇನೆ ಅಂತ ಹೇಳಿದ ತಕ್ಷಣ, ಹೌದು ನನಗೆ ಪೂಜೆ ಮದುವೆ ಆಗೋದು ಇಷ್ಟ ಇಲ್ಲ ಅಂತ ಹೇಳಿದ ತಕ್ಷಣ, ಕಪಾಳಕ್ಕೆ ಬಾರಿಸ್ತೀನಿ ಇವಾಗ ನಿನಗೆ ಎಷ್ಟಿದೆ ಅಂತ ಅವಳ ಬಗ್ಗೆ ಈ ಥರ ಎಲ್ಲ ಮಾತಾಡ್ತಾ ಇದೀಯಾ ಅಂತೇಳಿ ಸುನಂದ ಬೈತಾರೆ. ಅದಕ್ಕೆ ಅವ್ರ ತಂದೆನೂ ಕೂಡ ಹೌದು ಭಾಗ್ಯ ಹೇಳ್ತಿರೋದು ಸರಿಯಾಗೇ ಇದೆ, ಅವಳು ಪೂಜೆಗೆ ಇನ್ನೂ ಮದುವೆ ವಯಸ್ಸು ಬಂದಿಲ್ಲ, ಅವಳಿಗೆ ಯಾವುದೇ ರೀತಿ ನಿರ್ಧಾರ ತೊಗೊಳಕ್ಕೆ ಬರಲ್ಲ ಅಂತೇಳಿ ಹೇಳಿದ ತಕ್ಷಣ ಸುನಂದ ಕೂಡ ಕುಸುಮಾನು ಕೂಡ ಅದೇ ಥರ ಹೇಳ್ತಾರೆ, ಹೌದು ನನ್ನ ಸೊಸೆ ಏನೇ ಹೇಳಿದ್ರು ಅವಳಿಗೆ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಹೇಳಿರ್ತಾಳೆ, ಅವಳು ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ ಅಂತೇಳಿ ಎಲ್ಲರಿಗೂ ಅನಿಸುತ್ತೆ. ಆದರೆ ಈ ಕಡೆ ಸುನಂದಂಗಂತೂ ತುಂಬಾ ಕೋಪ ಬರುತ್ತೆ ಅವಳ ಭಾಗ್ಯನ ಮೇಲೆ. ಇನ್ನೇನು ಹುಡುಗನ ಕಡೆಯವರು ಬರೋ ಅಷ್ಟರಲ್ಲಿ ಈ ಮದುವೆ ಮಾತುಕತೆ ಮಾಡೋದು, ಹುಡುಗಿ ನೋಡೋದೆಲ್ಲ ಹಾಳು ಮಾಡಿದ್ಲು ಅಂತೇಳಿ ಅವಳ ಮೇಲೆ ಕೂಗಾಡ್ತಾ ಇರ್ತಾರೆ. ಓಕೆ ಫ್ರೆಂಡ್ಸ್, thank you. ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್.